ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಗಣಿತ ವಿಷಯದಲ್ಲಿ 30ಕ್ಕಿಂತ ಹೆಚ್ಚು ಅಂಕಗಳನ್ನು ಯಾವ ರೀತಿ ಗಳಿಸೋದು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತಾ ಇದ್ದೀನಿ. ಸೊ ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಈಗಾಗಲೇ ನಿಮ್ಮ ಶಾಲೆಗಳಲ್ಲಿ ಸರಣಿ ಪರೀಕ್ಷೆ, ಜಿಲ್ಲಾ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಗಳು ನಡೀತಾ ಇದ್ದಾವೆ. ಸೊ ನೆಕ್ಸ್ಟ್ ಬರುವಂತಹ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಮತ್ತು ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಇವು ಬಹಳಷ್ಟು ಯೂಸ್ಫುಲ್ ಆಗುತ್ತೆ ಮಕ್ಕಳ. ಸೊ ಜಸ್ಟ್ ನನಗೆ ಪಾಸ್ ಆದರೆ ಸಾಕು ಅನ್ನೋರಿಗೆ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೀವು ನೋಡ್ತಾ ಹೋಗಿ, ಯಾವೆಲ್ಲ ಪ್ರಶ್ನೆಗಳಿಗೆ ಕಾನ್ಸಂಟ್ರೇಷನ್ ಮಾಡಬೇಕು, ಯಾವನ್ನ ಓದಿದ್ರೆ ನಿಮಗೆ ಅಂಕಗಳು ಸಿಗ್ತವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ ಮಕ್ಕಳ. ಸೊ ಫಸ್ಟ್ ನಾವು ವಾಸ್ತವ ಸಂಖ್ಯೆಗಳಿಗೆ ಬಂದರೆ ಈ ಎರಡೂ ರೀತಿಯ ಲೆಕ್ಕಗಳನ್ನು ನೀವು ಕಾನ್ಸಂಟ್ರೇಷನ್ ಮಾಡಲೇಬೇಕು. ಯಾಕೆಂದರೆ ಕೇಳ್ತಾರೆ √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇದು ಎಕ್ಸಾಂಪಲ್ ನಾನು ನಂಬರ್ ತೊಗೊಂಡಿರೋದು, ಇದೇ ನಂಬರ್ ಬರ್ತದೆ ಅಂತಲ್ಲ, ಯಾವ್ದು ಬೇಕಾದರೂ ಬರ್ಬೋದು. 2 + √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇವೆರಡರಲ್ಲಿ ಒಂದು ಪ್ರಶ್ನೆ ಮಕ್ಕಳ ನಿಮಗೆ 2 ಅಂಕಕ್ಕೆ ಕೇಳೇ ಕೇಳ್ತಾರೆ. ಹಾಗಾಗಿ ಅದನ್ನು ನೀವು ಕಾನ್ಸಂಟ್ರೇಷನ್ ಮಾಡಿ. ನೆಕ್ಸ್ಟ್ ನಿಮಗೆ ನಕ್ಷೆಯನ್ನು ಕೊಡ್ತಾರೆ. ನಕ್ಷೆಯನ್ನು ಕೊಟ್ಬಿಟ್ಟು ಇದರಲ್ಲಿ ಎಷ್ಟು ಶೂನ್ಯತೆಗಳಿದಾವೆ, ಒಂದು ಶೂನ್ಯತೆನ ಎರಡು ಶೂನ್ಯತೆನ ಅಂತೆಲ್ಲ ಕೇಳ್ತಾರೆ. ಅಥವಾ ನಿಮಗೆ ಸಮ್ಟೈಮ್ಸ್ ಏನು ಮಾಡ್ತಾರೆ ಅಂದರೆ ಒಂದು ಘನ ಬಹುಪದೋಕ್ತಿ ಅಥವಾ ವರ್ಗ ಬಹುಪದೋಕ್ತಿ ಅಥವಾ ರೇಖಾತ್ಮಕ ಬಹುಪದೋಕ್ತಿಯನ್ನು ಕೊಟ್ಬಿಟ್ಟು ಇದರಲ್ಲಿ ಎಷ್ಟು ಗರಿಷ್ಠ ಶೂನ್ಯತೆಗಳಿದಾವೆ, ಹಾಗಾಗಿ ಇವೆರಡರಲ್ಲಿ ಒಂದು ರೀತಿಯ ಪ್ರಶ್ನೆಯನ್ನ ಕಂಪಲ್ಸರಿ ನಿಮಗೆ ಕೇಳೇ ಕೇಳ್ತಾರೆ. ಹಾಗಾಗಿ ಇದರಿಂದ ನಿಮಗೆ ಒಂದು ಅಂಕ ಸಿಗ್ತದೆ. ನೆಕ್ಸ್ಟ್ ವರ್ಜಿಸುವ ವಿಧಾನವನ್ನು ಬಿಡಿಸ್ಲಿಕ್ಕೆ 2 ಅಂಕ ಸಿಗ್ತದೆ. ತದನಂತರ ನಕ್ಷೆ ವಿಧಾನದ ಮೂಲಕ ಬಿಡಿಸುವಂಥದ್ದು ಒಂದು ಎಕ್ಸಾಂಪಲ್ ಇಲ್ಲಿ 2x - y = 7, x - y = 2. So ಇದನ್ನು 4 ಅಂಕಕ್ಕೆ ಕೇಳ್ತಾರೆ ಮಕ್ಕಳ. ಹಾಗಾಗಿ ಕಾನ್ಸಂಟ್ರೇಷನ್ ಮಾಡಿ ನೀವು ಕಲ್ತ್ಕೋಬೇಕು. ನಾನೀಗ ಹೇಳ್ತಾ ಹೋಗ್ತೀನಿ ಯಾವ ರೀತಿ ಬಿಡಿಸೋದು ಅಂತ ಹೇಳಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಫಸ್ಟ್ ನೀವು ಇದರಲ್ಲಿ ಯಾವುದೇ ಅದನ್ನು ಕಾನ್ಸಂಟ್ರೇಷನ್ ಮಾಡಬೇಕು ಅಂತ ಹೇಳಿ ನೀವು ಗಮನವನ್ನು ಕೊಡಿ. Next x² + 5x + 2 = 0. ಇದರ ಸ್ವಭಾವಗಳ ಮೂಲ ಸ್ವಭಾವವನ್ನು ವಿವೇಚಿಸಿ ಅಥವಾ ವಾಸ್ತವ ಮೂಲಗಳಾಗಿದ್ದರೆ ಅವುಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕರೀತಾರೆ. ಅಥವಾ ಶೋಧಕದ ಬೆಲೆಯನ್ನು ಕಂಡುಹಿಡಿದು ಮೂಲಗಳನ್ನು ಬರೀರಿ ಅಂತ ಕೇಳ್ತಾರೆ. ಹಾಗಾಗಿ ಎರಡೂ ರೀತಿಯ ಲೆಕ್ಕಗಳನ್ನು ನೀವು ಕಲ್ತ್ಕೊಂಡಿರಿ, ಯಾಕೆಂದರೆ 2 ಅಂಕಗಳದ್ರಿಂದ ಸಿಗ್ತದೆ. ತದನಂತರ ನಿಮಗೆ ಸಮಾಂತರ ಶ್ರೇಣಿಗೆ ಬಂದರೆ ಪದಗಳನ್ನು ಕಂಡುಹಿಡಿಯಿರಿ, ಸೂತ್ರ ಉಪಯೋಗಿಸಿ ಪದವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳ್ತಾರೆ. 20ನೇ ಪದವರೆಗಿನ ಪದ ಇರ್ಬೋದು ಅಥವಾ 10ನೇ ಪದ ಇರ್ಬೋದು. ಮತ್ತು ಸಮ್ಟೈಮ್ಸ್ ಏನು ಮಾಡ್ತಾರೆ ಅಂತ ಹೇಳಿದರೆ ಸಮಾಂತರ ಶ್ರೇಣಿಯ 20ನೇ ಪದಗಳವರೆಗಿನ ಮೊತ್ತ ಕಂಡುಹಿಡಿಯಿರಿ. ಸೊ ಮೊತ್ತ ಕಂಡುಹಿಡಿಯಿರಿನ ನಿಮ್ಮ ಎರಡು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ 2 ಅಂಕಕ್ಕೆ ಕೇಳಿಲ್ಲ, 3 ಅಂಕಕ್ಕೆ 4 ಅಂಕಕ್ಕೆ ಸ್ವಲ್ಪ ಅದನ್ನು ಅನ್ವಯದ ಮೇಲೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಹಾಗಾಗಿ ಎರಡೂ ರೀತಿಯ ಲೆಕ್ಕಗಳನ್ನು ನಿಮಗೆ 2 ಅಂಕಕ್ಕೆ ಕೇಳುವ ಸಾಧ್ಯತೆ ಇರುತ್ತೆ. an = a + n - 1 into d, ಆ ಸೂತ್ರದ ಮೇಲೆ. ಹಾಗಾಗಿ ಅದನ್ನು ನೀವು ಅಲ್ಲಿ ಕಾನ್ಸಂಟ್ರೇಷನ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ನಿಮಗೆ 5 ಪ್ರಮೇಯಗಳನ್ನು ಕಲಿಬೇಕು. ತೇಲ್ಸ್ನ ಪ್ರಮೇಯ ಇದೆ, ಆಮೇಲೆ ಎರಡು ತ್ರಿಭುಜಗಳಲ್ಲಿ ಅಸಮರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳ ಅನುಪಾತಗಳು ಸಮದಲ್ಲಿದ್ದರೆ ಆ ತ್ರಿಭುಜಗಳು ಸಮರೂಪವಾಗಿರ್ತವೆ ಎಂದು ಸಾಧಿಸಿ. ಈ ಎರಡು ತ್ರಿಭುಜ ಫಾರ್ಮುಲಾ ಇದಿದ್ದಾವೆ, ಪೈಥಾಗೊರಸ್ ಪ್ರಮೇಯ ಇದೆ. ಸೊ 5 ಪ್ರಮೇಯಗಳನ್ನು ಮಿಸ್ ಮಾಡದೆ ನೀವು ಕಲ್ತ್ಕೊಳ್ಳಿ, ಅದರಲ್ಲಿ 4 ಅಂಕ ನಿಮಗೆ ಸಿಗ್ತದೆ. ನೆಕ್ಸ್ಟ್ ನಿರ್ದೇಶಾಂಕ ರೇಖಾಗಣಿತಕ್ಕೆ ಬಂದರೆ ಎರಡು ಬಿಂದುಗಳನ್ನು ಕೊಟ್ಬಿಟ್ಟು ಅವುಗಳ ನಡುವಿನ ದೂರ ಸೂತ್ರ ಉಪಯೋಗಿಸ್ಕೊಂಡು ಕಂಡುಹಿಡೀರಿ ಅಂತ ಕೇಳ್ತಾರೆ. ಆ ಲೆಕ್ಕವನ್ನು ನೀವು ಗಮನಿಸ್ಕೊಳ್ಬೇಕು. ಅಥವಾ ಎರಡು ಬಿಂದುಗಳನ್ನು ಕೊಟ್ಬಿಟ್ಟು ಅವುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳ್ತಾರೆ. P of x comma y is equals to x1 plus x2 divided by 2 comma y1 plus y2 divided by 2. ಈ ಸೂತ್ರವನ್ನು ಉಪಯೋಗಿಸಿಕೊಂಡು ನೀವು ಕಂಡುಹಿಡಿಬೇಕು. ಹಾಗಾಗಿ ಇವೆರಡೂ ರೀತಿಯ ಲೆಕ್ಕಗಳನ್ನು ನೀವು ಗಮನಿಸಿರಿ. ಭಾಗಶಃ ಸೂತ್ರವನ್ನು ಸಹ ಕಲ್ತಿರಿ, ಯಾಕೆಂದರೆ ಅದನ್ನು 3 ಅಂಕಕ್ಕೆ ಕೇಳ್ತಾರೆ, ತ್ರಿಭುಜದ ಸೂತ್ರದ ಮೇಲೆ ಕೇಳುವಂಥ ಸಾಧ್ಯತೆಗಳಿರ್ತದೆ. ಹಾಗಾಗಿ ಎರಡನ್ನೂ ಸಹ ಗಮನ ಕೊಟ್ಟು ಕಲ್ತ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ತ್ರಿಕೋನಮಿತಿಗೆ ಬಂದರೆ ಈ ರೀತಿ ಲೆಕ್ಕ ಕೇಳ್ಬೋದು. Sine A is equal to 3/4 ಆದರೆ ಉಳಿದ ತ್ರಿಕೋನಮಿತಿ ಅನುಪಾತವನ್ನು ಕಂಡುಹಿಡಿಯಿರಿ. ಅದು 2 ಅಂಕಕ್ಕೆ ಇರ್ತದೆ ಮಕ್ಕಳ. ಈ ರೀತಿ ಕೇಳೋದಿಲ್ಲ. ಏನು ಮಾಡ್ತಾರೆ ಅಂದರೆ 2 cos A is 2 cosecant A is equal to 3 ಆದರೆ ಸೈನ್ ಎ ಅನುಪಾತವನ್ನು ಕಂಡುಹಿಡೀರಿ ಅಥವಾ ಟ್ಯಾನ್ ಅಂತ ಕಂಡುಹಿಡಿಬೋದು. ಹಾಗಾಗಿ ಆ ರೀತಿಯ ಲೆಕ್ಕಗಳನ್ನು ನಿಮಗೆ ಅನುಪಾತವನ್ನು ಕಂಡುಹಿಡಿಬೇಕು ಅಂದರೆ ಸೈನ್ ಅಂದರೆ ಏನು, 1 ಬೈ ಕೊಸಿಕೆಂಟ್ ಎ ಅದು ಗೊತ್ತಿರಬೇಕು. ಟ್ಯಾನ್ ಅಂದರೆ sine A by cos A. So ಈ ಅನುಪಾತಗಳನ್ನು ನೀವು ಕಲ್ತ್ಕೊಂಡಿರಿ, ಅದ್ರ ಮೇಲೆ 2 ಅಂಕ ಕೇಳ್ತಾರೆ. ನೆಕ್ಸ್ಟ್ ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರ್ತದೆ. ಎರಡೂ ಪ್ರಮೇಯಗಳನ್ನು ಕಲ್ತ್ಕೊಳ್ಳಿ ಮಕ್ಕಳ, 3 ಅಂಕಕ್ಕೆ. ವೃತ್ತದ ಮೇಲೆ 2 ಪ್ರಮೇಯ ಇದ್ದಾವೆ, ಅದನ್ನು ಕಲ್ತ್ಕೊಂಡ್ರೆ 3 ಅಂಕ ಸಿಗ್ತದೆ. ನೆಕ್ಸ್ಟ್ ಸಂಖ್ಯಾಶಾಸ್ತ್ರಕ್ಕೆ ಬಂದರೆ ವೆರಿ ಇಂಪಾರ್ಟೆಂಟ್, ನೇರ ವಿಧಾನದಿಂದ ಸರಾಸರಿ ಕಂಡುಹಿಡಿಯುವುದು ಅಥವಾ ಆವೃತ್ತಿ ವಿತರಣಾ ಕೋಷ್ಟಕಕ್ಕೆ ಬಹುಲಕ ಕಂಡುಹಿಡಿಯುವುದು, ಮಧ್ಯಾಂಕ ಕಂಡುಹಿಡಿಯುವುದು, ಇವು ಮೂರಿದ್ದಾವೆ ಮಕ್ಕಳ. ಇವು ಮೂರಲ್ಲಿ ನೀವು ಪರ್ಫೆಕ್ಟಾಗಿ ಸರಾಸರಿ ಮತ್ತು ಬಹುಲಕ ಕಲ್ತ್ಕೊಳ್ಳಿ. ಯಾಕೆಂದರೆ ಆ ಪ್ರಶ್ನೆಗೇ ಆಪ್ಷನ್ ಕೊಡ್ತಾರೆ, ಸರಾಸರಿ ಕಂಡುಹಿಡೀರಿ ಅಥವಾ ಮಧ್ಯಾಂಕ ಕಂಡುಹಿಡೀರಿ, ಸರಾಸರಿ ಕಂಡುಹಿಡೀರಿ ಅಥವಾ ಬಹುಲಕ ಕಂಡುಹಿಡೀರಿ ಅಂತ. ಹಾಗಾಗಿ ಆ ಎರಡೂ ಪ್ರಶ್ನೆಗಳನ್ನು ಚೆನ್ನಾಗಿ ಓದ್ಕೊಳ್ಳಿ, ಅಲ್ಲಿಗೆ ನಿಮಗೆ 3 ಅಂಕ ಸಿಗ್ತದೆ. ನೆಕ್ಸ್ಟ್ ಸಂಭವನೀಯತೆಗೆ ಬಂದರೆ ಅದ್ರ ಮೇಲೆ ಈಗ ಎಕ್ಸಾಂಪಲ್ಗೆ ಒಂದು ದಾಳವನ್ನು ಒಂದು ಸಲ ಎಸೆಯಲಾಗಿದೆ, ಒಂದು ಅವಿಭಾಜ್ಯ ಸಂಖ್ಯೆ ಇನ್ನೊಂದು ಬೆಸ ಸಂಖ್ಯೆ ಪಡೆಯುವ ಸಂಭವನೀಯತೆ ಎಷ್ಟು, ಈ ರೀತಿಯ ಪ್ರಶ್ನೆಗಳನ್ನು ನಿಮಗೆ 2 ಅಂಕಕ್ಕೆ ಕೇಳ್ತಾರೆ ಮಕ್ಕಳು. ಹಾಗಾಗಿ ಇದಿಷ್ಟನ್ನು ಗಮನ ಕೊಡಿ. ಕೊನೆಗೆ ಸೂತ್ರಗಳು. ಸೊ ಸೂತ್ರಗಳು ನಾನು ಆಲ್ರೆಡಿ ಮಾಡಿದ್ದೀನಿ, ಸೂತ್ರಗಳು ಯಾವೆಲ್ಲ ಸೂತ್ರಗಳನ್ನ ಓದ್ಕೋಬೇಕು ಅಂತ. ಸೊ ಎಲ್ಲ ಸೂತ್ರಗಳನ್ನ ಕಲ್ತ್ಕೊಂಡ್ರೆ ಮಿನಿಮಮ್ ನಿಮ್ಗೊಂದು 10 ಮಾರ್ಕ್ಸ್, ಏನೂ ಬರಲಿಲ್ಲ ಅಂದರೆ ಅಟ್ಲೀಸ್ಟ್ ಆ ಲೆಕ್ಕಕ್ಕೆ ಆ ಸೂತ್ರ ಬಳಸ್ತೀವಿ ಅಂದಾಗ ಆ ಸೂತ್ರವನ್ನು ಸರಿಯಾಗಿ ಬರೆದ್ರೆ ನಿಮ್ಗೆ ಅರ್ಧ ಅರ್ಧ ಮಾರ್ಕ್ಸ್ ಅಂತ ಹೋದ್ರೂ ಈಸಿಯಾಗಿ ಅಂಕಗಳನ್ನು ನೀವು ಸೂತ್ರಗಳಿಂದ ಗಳಿಸ್ಕೋಬೋದು. ಹಾಗಾಗಿ ಇದಿಷ್ಟನ್ನು ನೀವು, ನನಗೇನೂ ಬರಲ್ಲ, ನನಗೆ ಪಾಸಾಗಬೇಕು ಅನ್ನೋರು ಇದಿಷ್ಟನ್ನು ನೀವು ಕಾನ್ಸಂಟ್ರೇಷನ್ ಮಾಡಿದ್ರೆ ಆಬ್ವಿಯಸ್ಲಿ ನೀವು 30+ ಅಂಕಗಳನ್ನು ನೀವು ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಈಗ ನಾವು ಒಂದೊಂದಾಗಿ ಲೆಕ್ಕಗಳನ್ನು ಬಿಡಿಸ್ತಾ ಹೋಗೋಣ. ಸೊ ವಾಸ್ತವ ಸಂಖ್ಯೆಗಳು. ಸೊ ವಾಸ್ತವ ಸಂಖ್ಯೆಗಳು ಅಂತ ಬಂದರೆ ಈಗ √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹೇಳಿ ಪ್ರಶ್ನೆಯನ್ನು ಕೇಳ್ಬೋದು. ಸೊ ಆಗ ಈಸಿಯಾಗಿ ಫಸ್ಟ್ ನೀವೇನು ಮಾಡ್ತೀರಾ, √5 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ತೆಗೆದುಕೊಂಡಾಗ so √5 is equal to p by q ಆಗಿರಬೇಕು. P and Q that should be belongs to Z ಆಗಿರಬೇಕು. So q not equal to 0, q ಸೊನ್ನೆಗೆ ಸಮನಾಗಿರಬಾರ್ದು. ಸೊ ಎರಡೂ ಕಡೆ ನೀವು ಇದನ್ನು ವರ್ಗ ಮಾಡಿದೆ ಅಂದರೆ ಸ್ಕ್ವೇರ್ ಮಾಡಿದ್ರೆ ಏನಾಗುತ್ತೆ, ಸ್ಕ್ವೇರ್ ರೂಟು ಸ್ಕ್ವೇರು ಕ್ಯಾನ್ಸಲ್ ಆಗಿ 5 ಉಳಿಯುತ್ತೆ. 5 is equal to p square by q square ಆಯಿತು. ಸೊ ಓರೆ ಗುಣಾಕಾರ ಮಾಡಿದ್ರೆ ಏನಾಯಿತು, 5 q square is equal to p square. So ಹಾಗಾಗಿ ಕ್ಯೂ ಸ್ಕ್ವೇರ್ ಏನಾಗುತ್ತೆ, p square divided by 5 ಆಗುತ್ತೆ. ಸೊ ಇದನ್ನು ಸಮೀಕರಣ 1 ಅಂತ ತೆಗೆದುಕೊಳ್ಳಿ. ಸೊ ಹಾಗಾಗಿ 5 ಮತ್ತು ಪಿ ಸ್ಕ್ವೇರನ್ನು ಇದು ಭಾಗಿಸ್ತದೆ, ಓಕೆನಾ. So P is equal to 5m ಆಗಿರಲಿ. ಇದನ್ನು ಸಮೀಕರಣ 1ರಲ್ಲಿ ನೀವೇನು ಮಾಡಬೇಕು, ಆದೇಶಿಸಬೇಕು. ಈ ಸಮೀಕರಣ 1ಕ್ಕೆ ಪಿ ಪ್ಲೇಸಿಗೆ is equal to 5m ಅಂತ ಹೇಳಿ ನೀವು ಆದೇಶಿಸಿದಾಗ ಏನಾಗುತ್ತೆ, q square is equal to 5m whole square divided by 5 ಆಗುತ್ತೆ. ಸೊ ಹಾಗಾಗಿ 25m square divided by 5 ಆಗುತ್ತೆ. 5 1 ಝ 5 5 ಝ. ಹಾಗಾಗಿ q square is equal to 5m square ಆಯಿತು. So m square is equal to q square divided by 5 ಆಯಿತು. ಹಾಗಾಗಿ ಇಲ್ಲೂ ಏನು ತಿಳ್ಕೊಬೋದು ಅಂದರೆ 5 ಕ್ಯೂ ಸ್ಕ್ವೇರನ್ನು ಭಾಗಿಸ್ತದೆ. ಸೊ ಹಾಗಾಗಿ 5, ಕ್ಯೂ ಪಿ ಮತ್ತು ಕ್ಯೂಗಳು ಸಾಮಾನ್ಯ ಅಪವರ್ತನಗಳಾಗಿರೋದ್ರಿಂದ √5 ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿದೆ. ಹಾಗಾಗಿ ಇದು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಸೊ ಈ ರೀತಿ ನೀವು ಈ ಲೆಕ್ಕವನ್ನು ಬಿಡಿಸ್ಬೇಕು ಮಕ್ಕಳ. ಸೊ ಮಿಸ್ ಮಾಡಬೇಡಿ, ಈ ರೀತಿಯ ಲೆಕ್ಕ ಒಂದು ಕಂಪಲ್ಸರಿ ನಿಮಗೆ ಇದ್ದೇ ಇರ್ತದೆ. ಅದಿರ್ಬೋದು ಅಥವಾ 2 + √3 ಒಂದು ಅಭಾಗಲಬ್ಧ ಸಂಖ್ಯೆ, ಈ ಪ್ಯಾಟ್ರನ್ನಲ್ಲಿ ನಿಮಗೆ ಲೆಕ್ಕ ಇರ್ತದೆ. ಅಲ್ಲಿ √5ನೇ ಕೊಡಬೇಕು ಅಂತೆಲ್ಲ √7 ಕೊಡ್ಬೋದು, √4 3 ಅನ್ನು ಕೊಡ್ಬೋದು, √5 ಅನ್ನು ಕೊಟ್ಟಿದ್ದಾರೆ, √3 ಕೊಡ್ಬೋದು, √7 ಕೊಡ್ಬೋದು. ಹಾಗಾಗಿ ಆ ರೀತಿ ಲೆಕ್ಕ ಕೊಟ್ಟು ಅದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ ಕೇಳ್ಬೋದು. ಅಥವಾ 2 + √3 ಅಥವಾ 1 + √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೇಳ್ತಾರೆ. ಆಗ ನೀವು ಈ ರೀತಿ ಬರ್ಕೊಳ್ಳಿ. ಸೊ 2 + √5 ಒಂದು ಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ತೆಗೆದುಕೊಂಡಾಗ 2 + √5 equal to p by q ಆಗುತ್ತೆ. ಅಥವಾ ನೀವು ಎ ಬೈ ಬಿ ಅಂತ ಬರ್ಕೊಂಡ್ರೂ ಸರಿನೇ. So therefore a by b minus 2, ಏಕೆಂದರೆ ಈ 2 ಅನ್ನು ಇದನ್ನು √3 ಅನ್ನು ಆ ಕಡೆ ತೆಗೆದುಕೊಂಡ್ರೆ a by b minus 2 is equal to √3 ಆಗುತ್ತೆ. So √3 is equal to LCM ತೆಗೆದುಕೊಳ್ಳೋಣ, a minus 2b divided by b ಆಯಿತು. ಎ ಮತ್ತು ಬಿಗಳು ಪೂರ್ಣಾಂಕಗಳಾಗಿರೋದ್ರಿಂದ a minus 2b divided by ಬಿಯು ಭಾಗಲಬ್ಧವಾಗಿದೆ, ಹಾಗೆಯೇ √3 ಒಂದು ಭಾಗಲಬ್ಧವಾಗಿದೆ. ಆದರೆ √3 ಒಂದು ಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿಗೆ ವಿರೋಧವಾಗಿದೆ. Therefore 2 plus √3 ಒಂದು ಭಾಗಲಬ್ಧ ಸಂಖ್ಯೆ ಎಂಬ ಊಹೆ ತಪ್ಪಾಗಿದೆ. ಹಾಗಾಗಿ ಇದು ಒಂದು ಅಭಾಗಲಬ್ಧ ಸಂಖ್ಯೆ. ಸೊ ಹಾಗಾಗಿ ಇವೆರಡೂ ರೀತಿಯ ಲೆಕ್ಕಗಳನ್ನು ನೀವು ಈ ವಾಸ್ತವ ಸಂಖ್ಯೆಗಳಿಂದ ಗಮನವಿಟ್ಟು ಕಲ್ತ್ಕೊಳ್ಳಿ. ಸೊ ಬೇರೆ ಲೆಕ್ಕಗಳು ಸಹ ಒಂದು ಅಂಕಕ್ಕೆ ಬರ್ತವೆ. ಅಟ್ಲೀಸ್ಟ್ ನಾನು ಪಾಸ್ ಆಗಬೇಕು ಅನ್ನೋರು ಈ ಲೆಕ್ಕಗಳನ್ನು ಇದಿಷ್ಟನ್ನು ಕಲ್ತ್ಕೊಳ್ಳಿ. ನೆಕ್ಸ್ಟ್ ನೀವು ಬಹುಪದೋಕ್ತಿಗಳಿಗೆ ಬಂದಾಗ ಈ ರೀತಿಯ ನಕ್ಷೆಗಳನ್ನು ಕೊಡ್ತಾರೆ. ನಕ್ಷೆ ಪಿ ಆಫ್ ಎಕ್ಸ್ ನಲ್ಲಿ ಪಿ ಆಫ್ ಎಕ್ಸ್ ಬಹುಪದೋಕ್ತಿಯಾಗಿದೆ. ಬಹುಪದೋಕ್ತಿಯ ಶೂನ್ಯತೆಗಳನ್ನು ಬರೀರಿ. ಸೊ ಬಹುಪದೋಕ್ತಿಯ ಶೂನ್ಯತೆಗಳು, ಸೊ ಪಿ ಆಫ್ ಎಕ್ಸ್ ಅಂದ್ರೆ ಆ ನಕ್ಷೆ ಈ ಎಕ್ಸ್ ಅಕ್ಷದ ಮೇಲೆ ಹೋಗಿರ್ಬೇಕು. ಅವ್ರು ಕೇಳಿರೋದೇನು? ಬಹುಪದೋಕ್ತಿಗಳ ಶೂನ್ಯತೆ ಬರೀರಿ. ಸೊ ಇದು ನೋಡಿ ವೈ ಅಕ್ಷದ ಮೇಲಿದೆ. ಸೊ ಎಕ್ಸ್ ಅಕ್ಷದ ಮೇಲೆ ಹೋಗಿದ್ದಾಗ ಮಾತ್ರ ಅಲ್ಲಿ ನಾವು ಶೂನ್ಯತೆಗಳನ್ನು ಕೌಂಟ್ ಮಾಡ್ತೀವಿ. ಸೊ ಇಲ್ಲಿ ಬಹುಪದೋಕ್ತಿಯ ಶೂನ್ಯತೆ 0. ಎರಡನೇದಕ್ಕೆ ಬನ್ನಿ ನೋಡಿ ಮಕ್ಕಳೇ, ಇಲ್ಲಿ ನೋಡಿ ಇಲ್ಲಿ ಹೋಗಿದೆ. ಸೊ ಹಾಗಾಗಿ will count 1. X ಅಕ್ಷದ ಮೇಲೆ ಎಷ್ಟು ಬಾರಿ ಹೋಗಿದೆ? ಒಂದು ಬಾರಿ ಆ ಒಂದು ರೇಖೆ ಹೋಗಿದೆ. ಹಾಗಾಗಿ ಬಹುಪದೋಕ್ತಿಯ ಶೂನ್ಯತೆ ಒಂದಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ ನೋಡಿ 1 2 3. ಸೊ ಹಾಗಾಗಿ ಇದು ಬಹುಪದೋಕ್ತಿಯ ಶೂನ್ಯತೆಗಳೇನಾಗಿದೆ? 3 ಆಗಿರ್ತದೆ. ಸೊ ಇಲ್ಲಿ ಕೌಂಟ್ ಮಾಡಿ, ಇಲ್ಲಿ ನೋಡಿ ಇಲ್ಲೊಂದು ಸರಿ, ಇಲ್ಲಿ ಇಲ್ಲೊಂದು ಸರಿ ಮೀಟ್ ಆಗಿದೆ, ಇಲ್ಲೊಂದು ಸರಿ ಮೀಟ್ ಆಗಿದೆ. ನೆಕ್ಸ್ಟ್ ಇಲ್ಲಿ ನೋಡಿ ಈ ಒಂದು ನಕ್ಷೆಯಲ್ಲಿ ಇಲ್ಲೊಂದು ಇಲ್ಲೊಂದು, ಹಾಗಾಗಿ ಇದರ ಶೂನ್ಯತೆ 2 ಆಯಿತು. ಸೊ ಈಸಿಯಾಗಿ ನೀವು ಇದರಲ್ಲಿ ಅಂಕವನ್ನು ಗಳಿಸ್ಬೋದು ಮಕ್ಕಳು. ಇಲ್ಲಿ 1 2 3 4, ಹಾಗಾಗಿ ಶೂನ್ಯತೆ 4 ಆಯಿತು. ಇಲ್ಲಿ 1 2 3, ಸೊ 3 ಸರಿ ಟಚ್ ಆಗಿದೆ. ಹಾಗಾಗಿ ಬಹುಪದೋಕ್ತಿಯ ಶೂನ್ಯತೆ ಎಷ್ಟಾಗಿರುತ್ತೆ? 3 ಆಗಿರುತ್ತೆ. ಅದೇ ರೀತಿ ಈ ಲೆಕ್ಕಗಳನ್ನು ಅದೇ ರೀತಿ ನೀವು ಇವುಗಳನ್ನ ಕಂಪ್ಲೀಟಾಗಿ ಪ್ರಾಕ್ಟೀಸ್ ಮಾಡಿ ಮಕ್ಕಳ. ನೆಕ್ಸ್ಟ್ ನಾವು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು. ಸೊ ಈ ಪಾಠದಲ್ಲಿ ನಮಗೆ ವರ್ಜಿಸುವ ವಿಧಾನದಿಂದ ಬಿಡಿಸ್ಲಿಕ್ಕೆ ಕೇಳ್ತಾರೆ. ಸೊ ಒಂದು ಸಮೀಕರಣವನ್ನು ತಗೊಳ್ಳೋಣ. ಈಗ ಇಲ್ಲಿ 2x + y = 8, x - y = 1. So ಇದನ್ನ ಸಮೀಕರಣ 1 ಮತ್ತು 2 ಅಂತ ತೆಗೆದುಕೊಂಡ್ರೆ, 1 ಮತ್ತು 2ರಿಂದ ತೆಗೆದುಕೊಂಡ್ರೆ minus y plus y cancel ಆಯಿತು, ಉಳಿಯೋದು 3x = 9, therefore x = 3 ಆಯಿತು. ಸೊ ಈ ಎಕ್ಸ್ ಬೆಲೆ ನಾವು 1 ಅಥವಾ 2ನೇ ಸಮೀಕರಣಕ್ಕೆ ಆದೇಶಿಸಿದರೆ ವೈ ಬೆಲೆನೂ ಗೊತ್ತಾಗುತ್ತೆ, ಅದು 2 ಆಯಿತು. ಸೊ ಇದೇ ರೀತಿಯ ಹಲವಾರು ಲೆಕ್ಕಗಳು ಇರ್ತವೆ ಮಕ್ಕಳ. ಇವುಗಳನ್ನು ನೀವೇನು ಮಾಡಬೇಕು? ಅಭ್ಯಾಸವನ್ನು ಮಾಡಬೇಕು. ಆಗ ಮಾತ್ರ ಈಸಿಯಾಗಿ ನೀವು ಅಂಕಗಳನ್ನು ಗಳಿಸ್ಬೋದು. ಒಂದು ಲೆಕ್ಕವನ್ನು ನೋಡೋದ್ರಿಂದ ನಿಮಗೆ ಅಂಕಗಳು ಸಿಗೋಲ್ಲ. ಅದೇ ರೀತಿಯ ಸಮೀಕರಣಗಳನ್ನ ಬರ್ತ್ಕೊಂಡು ಪ್ರಾಕ್ಟೀಸ್ ಮಾಡಿ, ಆಗ ನಿಮ್ಗೆ ಈಸಿಯಾಗಿ ವರ್ಜಿಸುವ ವಿಧಾನ ಅರ್ಥ ಆಗುತ್ತೆ. ನೆಕ್ಸ್ಟ್ 4 ಅಂಕಕ್ಕೆ ನಿಮಗೆ ಇದನ್ನು ಕೇಳ್ತಾರೆ, ಅದು ನಕ್ಷೆ ವಿಧಾನವನ್ನು ಕೇಳ್ತಾರೆ. 2x - y = 7, x - y = 2. So ನಿಮಗೆ ಇಲ್ಲಿ ವೆರಿ ಇಂಪಾರ್ಟೆಂಟ್ ಟೇಬಲ್. ಫಸ್ಟು ನೀವು ಸಮೀಕರಣವನ್ನು ಬರ್ಕೊಂಡು ಎಕ್ಸಿಗೆ ಅಥವಾ ವೈಗೆ ಬೆಲೆಯನ್ನು ಕೊಡ್ತಾ ಹೋಗಬೇಕು. ಸೊ ಆಗ ನಿಮಗೆ ಎಕ್ಸಿಗೆ ಬೆಲೆಯನ್ನು ಕೊಟ್ಟರೆ ವೈ ಬೆಲೆ ಗೊತ್ತಾಗುತ್ತೆ, ಅದೇ ರೀತಿ ವೈಗೆ ಬೆಲೆ ಕೊಟ್ಟರೆ ಎಕ್ಸ್ ಬೆಲೆ ಗೊತ್ತಾಗುತ್ತೆ. ಸೊ ಇಲ್ಲಿ ಮೊದಲನೇದು 2x - y = 7. So ಹಾಗಾಗಿ ನಾವು ವೈಯನ್ನು ಹಾಗೆ ಇಟ್ಕೊಂಡು 2x ಅನ್ನು ಆ ಕಡೆ ತೆಗೆದುಕೊಂಡು ಏನಾಗುತ್ತೆ? 7 - 2x. So ಇಲ್ಲಿ -5 ಇದೆ, ಈ -5 ಅನ್ನು ಆ ಕಡೆ ತಗೊಳ್ಳೋಣ. ಅಥವಾ ನಿಮಗೆ ಅದು ಡಿಫಿಕಲ್ಟಿ ಅನ್ಸುತ್ತಂದ್ರೆ 2x is equal to 7 plus y ಆಯಿತು. So x is equal to 7 plus y divided by 2. So ಇದಕ್ಕೆ ನೀವು ವೈಗೆ ಬೆಲೆಯನ್ನು ಕೊಡ್ತಾ ಹೋಗಿ. ಸೊ ವೈಗೆ ಬೆಲೆಯನ್ನು ಕೊಟ್ಟಾಗ ಎಕ್ಸ್ ಬೆಲೆ ಬರ್ತದೆ. ಅದೇ ರೀತಿ ಈ ಕಡೆನೂ ಸಹ x minus 2 y is equal to 2. So ಇಲ್ಲಿ ಏನು ಮಾಡ್ತೀರಾ, ಮೈನಸ್ ವೈಯನ್ನು ಆ ಕಡೆ ತೆಗೆದುಕೊಂಡ್ರೆ x is equal to 2 minus 2 plus y ಆಯಿತು. ಸೊ ವೈಗೆ ಬೆಲೆಯನ್ನು ಕೊಟ್ಟರೆ ಎಕ್ಸ್ ವ್ಯಾಲ್ಯೂ ಬರ್ತಾ ಹೋಗುತ್ತೆ. ಅದೇ ರೀತಿ ಎರಡೂ ಟೇಬಲ್ಸ್ಗಳನ್ನು ಬರೆದು ನಂತರ ನೀವು ನಕ್ಷೆಯನ್ನು ಬಿಡಿಸ್ಬೇಕು. ಸೊ ಫಸ್ಟ್ ಪ್ರಮಾಣ ಬರಿಬೇಕು, ವೈ ಅಕ್ಷದಲ್ಲಿ ಎಷ್ಟಿದೆ, ಎಕ್ಸ್ ಅಕ್ಷದಲ್ಲಿ ಎಷ್ಟಿದೆ, 1 centimetre is equal to 1 ಮಾನ. ಅದೇ ರೀತಿ ಬರೆದುಕೊಂಡು ಈ ರೀತಿ ನೀವು ಎಕ್ಸ್ ಅಕ್ಷ ಮತ್ತು ವೈ ಅಕ್ಷವನ್ನು ಬರೆದುಕೊಂಡು ಆ ವ್ಯಾಲ್ಯೂಸನ್ನು ಈ ರೀತಿ ಬರೆದಾಗ ಇಲ್ಲಿ ನಮಗೆ ಪರಿಹಾರ ಸಿಗ್ತಾ ಇದೆ. ಸೊ ಎಕ್ಸ್ ಬೆಲೆ 5, ವೈ ಬೆಲೆ 3. ಈ ರೀತಿ ಕಂಪ್ಲೀಟ್ ಆಗಿ ಬರೆದು ನಿಮಗೆ ತೋರಿಸಿದ್ರೆ 3 ಅಂಕ ಸಿಗ್ತದೆ ಮಕ್ಕಳ. ಹಾಗಾಗಿ ನೀವು ಪ್ರಾಕ್ಟೀಸ್ ಮಾಡಬೇಕು. ಅಷ್ಟೇ ಮಕ್ಕಳ, ಇದೇ ಪಾಠದಿಂದ ನಿಮಗೆ 2x square minus 5x plus 3 is equal to 0 ಈ ಸಮೀಕರಣದ ಶೋಧಕ ಬೆಲೆಯನ್ನು ಕಂಡುಹಿಡಿಯುವುದು, ಮೂಲಗಳ ಸ್ವಭಾವವನ್ನು ಬರೆಯಿರಿ ಅಂತೇಳಿ ಕರೀತಾರೆ. ಸೊ ಶೋಧಕವನ್ನು ಕಂಡುಹಿಡಬೇಕು ಅಂದರೆ ಫಸ್ಟ್ ಅದು ಆದರ್ಶ ರೂಪದಲ್ಲಿದೆಯಾ? ಎಸ್. ನೆಕ್ಸ್ಟ್ ಎ ಬೆಲೆ ಬರ್ಕೊಳ್ಳೋಣ. ಹಾಗಾದರೆ ಎ ಬೆಲೆ 2, ಬಿ ಬೆಲೆ -5, ಸಿ ಬೆಲೆ 3. ಸೊ ಶೋಧಕನ ಕಂಡುಹಿಡಿಯೋಕ್ಕೆ ಸೂತ್ರ b square minus 4ac. ಹಾಗಾಗಿ ವ್ಯಾಲ್ಯೂಸ್ ಎಲ್ಲ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ will get 1. So ಹಾಗಾಗಿ ಏನಾಗಿದೆ, ಒಂದು 0ಗಿಂತ ಜಾಸ್ತಿ ಇದೆ. ಹಾಗಾಗಿ ನಮ್ಮ ಮೂಲಗಳು ವಾಸ್ತವ ಮತ್ತು ಭಿನ್ನವಾದ ಮೂಲಗಳನ್ನು ಹೊಂದಿರ್ತದೆ. ನೆಕ್ಸ್ಟ್ ನಿಮಗೆ ಇದರ x square plus 5x plus 2 is equal to 0 ಇದರ ಮೂಲಗಳ ಸ್ವಭಾವವನ್ನು ವಿವೇಚಿಸಿ ಅವುಗಳು ವಾಸ್ತವ ಮೂಲಗಳಾಗಿದ್ದರೆ ಅವುಗಳನ್ನ ಕಂಡುಹಿಡಿಯಿರಿ ಅಂತೇಳಿ ಹೇಳ್ತಾರೆ. ಅಥವಾ ಸೂತ್ರದ ಮೂಲಕ ಕಂಡುಹಿಡಿಯಿರಿ ಅಂತ ಹೇಳಿ ಕೊಟ್ಟಾಗ ನೀವು ಈ ರೀತಿ ಡೈರೆಕ್ಟಾಗಿ ಬರ್ಕೊಳ್ಳಿ. ಸೊ ಇಲ್ಲಿ ನಮಗೆ ಕೊಟ್ಟಿದ್ದಾರೆ x square plus 5x plus 2. So ಶೋಧಕವನ್ನು ಕಂಡುಹಿಡೀರಿ. So b square minus 4ac ಮಾಡಿದರೆ 17 ಲೆಸ್ ದನ್ 0 ಆಯಿತು. ಸೊ 0ಗಿಂತ 17 ಏನಾಗಿದೆ, ಜಾಸ್ತಿ ಆಗಿದೆ. ಹಾಗಾಗಿ ಇಲ್ಲಿ ವಾಸ್ತವ ಮೂಲಗಳು ಅನ್ನು ಹೊಂದಿದೆ ಮತ್ತು ಭಿನ್ನವಾದ ಮೂಲಗಳನ್ನು ಹೊಂದಿದೆ. ಸೊ ಅವ್ರೇನಂತ ಕೇಳಿದರೆ ವಾಸ್ತವ ಮೂಲಗಳಾಗಿದ್ದರೆ ಮೂಲಗಳ ಸ್ವಭಾವ ಕಂಡುಹಿಡಿಯಿರಿ. ಆಗ ನೀವು ಸೂತ್ರವನ್ನು ಬಳಸಿಕೊಂಡು ಈ ರೀತಿ ಲೆಕ್ಕವನ್ನು ಬಿಡಿಸಿ ಎಕ್ಸ್ ಮತ್ತು ಎಕ್ಸ್ ಬೆಲೆಗಳನ್ನು ನೀವು ಕಂಡುಹಿಡಿಬೇಕಾಗತ್ತೆ. ನೆಕ್ಸ್ಟ್ ಸಮಾಂತರ ಶ್ರೇಣಿಗೆ ಬಂದರೆ ಇಲ್ಲಿ ಪದಗಳನ್ನು ಕಂಡುಹಿಡಿಯುವುದು, 10ನೇ ಪದ 20ನೇ ಪದವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತಾರೆ. ಆಗ ನೀವು ಫಸ್ಟು ಎ ಬೆಲೆಯನ್ನು ಬರ್ಕೊಳ್ಳಿ, ಡಿ ಅನ್ನು ಕಂಡಿಡ್ಕೊಳ್ಳಿ, a2 minus a1 ಅನ್ನು ಮಾಡಿ. ನೆಕ್ಸ್ಟ್ ಎ ಎನ್ ಸೂತ್ರವನ್ನು ಬರ್ಕೊಂಡ್ರೆ a plus n minus 1 into d ಆಗುತ್ತೆ. ಸೊ ಅಲ್ಲಿಗೆ ನಮಗೆ ಫಾರ್ಮುಲಾ ಗೊತ್ತಾಯ್ತಲ್ಲ, ಬೆಲೆಗಳನ್ನೆಲ್ಲ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ a10 ಗೊತ್ತಾಗುತ್ತೆ, ಅದು 47. ಸೊ ಇದೇ ರೀತಿಯ ಹಲವಾರು ಲೆಕ್ಕಗಳನ್ನು ನೀವು ಬರೆದುಕೊಂಡು ಬಿಡಿಸ್ತಾ ಹೋಗಿ ಮಕ್ಕಳ. ನೆಕ್ಸ್ಟ್ 10, 15, 20 ಈ ಸಮಾಂತರ ಶ್ರೇಣಿಯ 20ನೇ ಪದಗಳವರೆಗಿನ ಮೊತ್ತ ಕಂಡುಹಿಡಿಯಬೇಕು. ಸೊ ಮೊತ್ತ ಕಂಡುಹಿಡಿಬೇಕು ಅಂದರೆ ಫಸ್ಟ್ ನಮಗೆ ದತ್ತಾಂಶಗಳು ಗೊತ್ತಿರಬೇಕು. ಎ ಬೆಲೆ 10, ಡಿ ಬೆಲೆ 5, ಎನ್ ಬೆಲೆ 20, ಎಸ್ ಎನ್ ಕಂಡುಹಿಡಿಬೇಕು. ಸೊ ಸೂತ್ರ S n is equal to n by 2 into 2 a plus n minus 1 into d. So ಈ ಫಾರ್ಮುಲಾಕ್ಕೆ ಎಲ್ಲ ಬೆಲೆಗಳನ್ನ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ನಮಗೆ S20 ಗೊತ್ತಾಗುತ್ತೆ. ಸೊ ಅದು 1150. ಸೊ ಈ ರೀತಿಯ ಹಲವಾರು ಲೆಕ್ಕಗಳನ್ನು ನೀವು ಬರ್ಕೊಂಡು ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ನಿಮಗೆ ಪ್ರಮೇಯಗಳ 5 ಪ್ರಮೇಯಗಳಿದ್ದಾವೆ. 5 ಪ್ರಮೇಯಗಳನ್ನು ಬರೆದು ಪ್ರಾಕ್ಟೀಸ್ ಮಾಡಿ. ಥೇಲ್ಸ್ನ ಪ್ರಮೇಯ, ಸೊ ಇದೇ ಪ್ರಮೇಯವನ್ನು ಕೇಳ್ತಾರೆ ಅಂತಲ್ಲ, ಯಾವ ಪ್ರಮೇಯವನ್ನು ಬೇಕಾದರೂ ಕೋನ ಕೋನ ನಿರ್ಧಾರಕ ಗುಣದ ಪ್ರಮೇಯವನ್ನು ಬೇಕಾದರೂ ಸಹ ಕೇಳ್ಬೋದು. ಹಾಗಾಗಿ ಅಷ್ಟು ಪ್ರಮೇಯಗಳನ್ನು ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿರ್ದೇಶಾಂಕ ರೇಖಾಗಣಿತಕ್ಕೆ ಬಂದರೆ ನಿಮಗೆ ಬಿಂದುಗಳ ದೂರವನ್ನು ಕಂಡುಹಿಡಿಲಿಕ್ಕೆ ಕೇಳ್ತಾರೆ. ಸೊ ಅದು ಬಹಳಷ್ಟು easy. D is equals square root of x2 minus x1 whole square plus y2 minus y1 whole square. So ಈ ರೀತಿ ಲೆಕ್ಕವನ್ನು ಹಾಕೊಂಡು ನೀವು ಬಿಡಿಸಿದ್ರೆ ನಿಮಗೆ 2 ಅಂಕದ ಪ್ರಶ್ನೆ ಮಕ್ಕಳ ಇದು. ಅಥವಾ ಸಮ್ಟೈಮ್ಸ್ ನಿಮಗೆ 3 ಅಂಕಗಳಲ್ಲೂ ಈ ಸೂತ್ರವನ್ನು ಬಳಸಿ ಕಂಡುಹಿಡಿಲಿಕ್ಕೆ ಕೇಳೋ ಸಾಧ್ಯತೆಗಳಿರ್ತವೆ. ಹಾಗಾಗಿ ಅಲ್ಲೂ ಸಹ ಇದು ಯೂಸ್ ಆಗುತ್ತೆ, ಅದನ್ನು ನೀವು ಕಲ್ತ್ಕೊಳ್ಳಿ. ನೆಕ್ಸ್ಟ್ ಒಂದು ರೇಖಾಖಂಡವನ್ನು ಕೊಟ್ಬಿಟ್ಟು ಅದರ ಮಧ್ಯಬಿಂದುವನ್ನು ಕಂಡುಹಿಡೀರಿ ಅಂತ ಕೊಡ್ತಾರೆ. ಆಗ ನಿಮಗೆ 2 ಬಿಂದುಗಳನ್ನ ಕೊಟ್ಟಿರ್ತಾರೆ, ಎ ಮತ್ತು ಬಿ ಕೊಟ್ಟಿದ್ದಾಗ. ಸೊ ಸೂತ್ರ ಗೊತ್ತಿರುತ್ತೆ, x1 plus x2 divided by 2 comma y1 plus y2 divided by 2. So ಎಲ್ಲ ವ್ಯಾಲ್ಯೂಸನ್ನು ಸಬ್ಸ್ಟಿಟ್ಯೂಟ್ ಮಾಡಿ ಡಿವೈಡ್ ಮಾಡಿದ್ರೆ ನಮಗೆ ಸಿಗೋದು 3, 5 ಆಗಿರುತ್ತೆ. ನೆಕ್ಸ್ಟ್ ತ್ರಿಕೋನಮಿತಿಯ ಅನುಪಾತಗಳು. ಸೊ ಇದು ಬಹಳ ಈಸಿ ಮಕ್ಕಳ. ಸೊ ಸೈನ್ ಎ ಅಂತ ಹೇಳಿದ್ರೆ ಅಭಿಮುಖ ಬಾಹು ಬೈ ವಿಕರ್ಣ, ರೈಟ್? ಸೊ ಇಲ್ಲಿ ಅಭಿಮುಖ ಬಾಹು ಯಾವುದು ಮಕ್ಕಳ? ಇದಕ್ಕೆ ಸೈನ್ ಎಗೆ 3 ಡಿವೈಡೆಡ್ ಬೈ 4 ಆಯಿತು, ಹೌದಾ? ಹಾಗಾಗಿ ನಾವೀಗ ಏನು ಮಾಡ್ತೀವಿ? ಸೊ ನಮಗೆ ಬೇಕಾಗಿರೋದು BC. ನಮಗೆ AB ಕೊಟ್ಟಿದ್ದಾರೆ, AC ಕೊಟ್ಟಿದ್ದಾರೆ. So we need BC. So ಕಂಡುಹಿಡಬೇಕು ಅಂದರೆ ಪೈಥಾಗರಸ್ ಪ್ರಮೇಯಕ್ಕೆ ಹಾಕೊಂಡ್ರೆ AC square is equal to AB square plus BC square. So ನಮಗೆ BC ಏನಾಗುತ್ತೆ? √7 ಅಂತ ಬರುತ್ತೆ. ಸೊ ಹಾಗಾಗಿ ಕಾಸ್ ಥೀಟಾ ಏನಾಗುತ್ತೆ? √7 divided by 4. So ಅವ್ರು ಕೇಳಿರೋ ಎಲ್ಲ ತ್ರಿಕೋನಮಿತಿ ಅನುಪಾತಗಳನ್ನು ಕಂಡುಹಿಡಿಯೋದು ಕಲ್ತ್ಕೊಳ್ಳಿ. ಸೊ ಟ್ಯಾನ್ ಥೀಟಾ ಅಂತ ಹೇಳಿದ್ರೆ ಸೈನ್ ಬೈ ಕಾಸ್ ಆಗುತ್ತೆ. ಸೊ ಹಾಗಾಗಿ 4 4 ಕ್ಯಾನ್ಸಲ್ ಆದರೆ 3/√7 ಆಯಿತು. ಕಾಟ್ ಥೀಟಾ ಅಂತ ಹೇಳಿದ್ರೆ √7/3 ಆಗುತ್ತೆ. ಸಿಕೆಂಟ್ ಅಂದರೆ √7 divided by 4. Cos theta cosecant ಅಂತ ಹೇಳಿದ್ರೆ ಸೈನ್ದು ರಿವರ್ಸ್ 3 ಡಿವೈಡೆಡ್ ಬೈ 4 ಆಗುತ್ತೆ. ಸೊ ಹಾಗಾಗಿ ಅದಷ್ಟು ಅದೇ ರೀತಿಯ ಅಷ್ಟು ಲೆಕ್ಕಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟು ವೃತ್ತಕ್ಕೆ ಬಂದಾಗ ವೃತ್ತಗಳಲ್ಲಿ 2 ಪ್ರಮೇಯಗಳಿದ್ದಾವೆ. ಎರಡೂ ಪ್ರಮೇಯಗಳನ್ನು ನೀವು ಅಭ್ಯಾಸವನ್ನು ಮಾಡ್ಕೋಬೇಕು ಮಕ್ಕಳು. ಯಾಕೆಂದರೆ ಎರಡೂ ಪ್ರಮೇಯಗಳಲ್ಲಿ ಕಂಪಲ್ಸರಿ ಒಂದು ಪ್ರಮೇಯ ನಿಮಗೆ 3 ಅಂಕಕ್ಕೆ ಬರ್ತದೆ. ನೆಕ್ಸ್ಟು ನೇರ ವಿಧಾನದಿಂದ ಸರಾಸರಿಯನ್ನು ಕಂಡುಹಿಡಿಬೇಕು. ಸೊ ಇಲ್ಲಿ ನಿಮಗೆ ವರ್ಗಾಂತರ ಮತ್ತು ಆವೃತ್ತಿಯನ್ನು ಕೊಟ್ಟಿರ್ತಾರೆ, CI and FI ಕೊಟ್ಟಿರ್ತಾರೆ. ಸೊ XI ಕಂಡುಹಿಡಿಬೇಕು. XI ಅಂದರೆ ಏನು ಇಲ್ಲ ಮಕ್ಕಳ, ವರ್ಗಾಂತರದ ಮಧ್ಯಬಿಂದು. ಸೊ ಈ ವರ್ಗಾಂತರದ C 5 ಮತ್ತು 15ರ ಮಧ್ಯಬಿಂದು 10, ಇದರ ಮಧ್ಯಬಿಂದು 20, 30, 40, 50.
ಓಕೆನಾ? ಸೊ FIಯನ್ನು ಕೂಡಿಸ್ಬೇಕು, ಅದನ್ನು ನಾವು ಸಮೇಷನ್ ಆಫ್ FI ಅಂತೀವಿ. ಸೊ ನೆಕ್ಸ್ಟು FI XI ಅಂದರೆ ಇದನ್ನು ಮತ್ತು ಇದನ್ನು ಗುಣಿಸ್ಬೇಕು. 10 1 10, 23 60, 150, 160, 100. ಸೊ ಇದಿಷ್ಟನ್ನು ಕೂಡಿಸಿದ್ರೆ summation of FI XI ಆಗುತ್ತೆ. ಸೊ ಹಾಗಾಗಿ ಸರಾಸರಿ ಕಂಡುಹಿಡಿಲಿಕ್ಕೆ ಸೂತ್ರ X bar is equals to FI by FI XI divided by summation of FI. So 480 divided by 15 ಮಾಡಿದರೆ 32 ಬರುತ್ತೆ. ಸೊ ಈ ರೀತಿ ಒಂದಷ್ಟು ಲೆಕ್ಕಗಳನ್ನ ಬರ್ಕೊಂಡು ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಬಹುಲಕವನ್ನು ಕಂಡುಹಿಡಿಯೋದು. ಸೊ ವೆರಿ ಈಸಿ ಮಕ್ಕಳು, ಬಹುಲಕವನ್ನು ಕಂಡುಹಿಡಿಯೋದು. ಸೊ ಫಸ್ಟ್ ಆವೃತ್ತಿಯನ್ನು ತೆಗೆದುಕೊಳ್ಳಿ. ಆ ಆವೃತ್ತಿಯಲ್ಲಿ ಯಾವುದು ಹೈಯೆಸ್ಟ್ ಆವೃತ್ತಿ ಇರ್ತದಲ್ಲ ಆ ಆವೃತ್ತಿಯನ್ನು ನೀವು ತಗೋಬೇಕು. ಸೊ ಅದು ಏನಾಗುತ್ತೆ ಅಂತ ಹೇಳಿದ್ರೆ ಆ 8 ಇದೆಯಲ್ಲ ಅದನ್ನು ನಾವು F1 ಅಂತ ಹೇಳಿ ತಗೊಳ್ಕೊಳ್ತಾ ಇದ್ದೀವಿ. ಆ ಆವೃತ್ತಿಯ ಹಿಂದಿನ ಆವೃತ್ತಿಯನ್ನು F0 ಅಂತ ಹೇಳಿ ತೆಗೆದುಕೊಳ್ತೀವಿ, ಮುಂದಿನ ಆವೃತ್ತಿಯನ್ನು F2 ಅಂತ ಹೇಳಿ ತಗೊಳ್ತೀವಿ. ಹಾಗಾಗಿ ನಮಗಿಲ್ಲಿ F1 ಗೊತ್ತಾಗುತ್ತೆ, F0 ಗೊತ್ತಾಗುತ್ತೆ, F2 ಗೊತ್ತಾಯಿತು. H ಅಂದರೆ ಗಾತ್ರ, ವರ್ಗಾಂತರದ ಗಾತ್ರ ಎಷ್ಟಿದೆ ಮಕ್ಕಳ? 10 ಇದೆ. L ಅಂದ್ರೇನು? ಈ ವರ್ಗಾಂತರ ನಮಗೆ ಆವೃತ್ತಿ ಸಿಕ್ಕಿದೆಯಲ್ಲ ಆ ಆವೃತ್ತಿಯ ವರ್ಗಾಂತರದ ಕೆಳಮಿತಿ ಏನಾಗಿರುತ್ತೆ? 25. ಸೊ ಇದಿಷ್ಟು ಗೊತ್ತಿದ್ರೆ ಈಸಿಯಾಗಿ ನೀವು ಸೂತ್ರಕ್ಕೆ ಹಾಕಬೇಕು. ಬಹುಲಕ is equal to L plus F1 minus F0 divided by 2F1 minus F0 minus F2 into H. So ಬೆಲೆಗಳನ್ನೆಲ್ಲ substitute ಮಾಡಿ ಮಲ್ಟಿಪ್ಲೈ ಮಾಡಿದ್ರೆ 33 ಸಿಗುತ್ತೆ. ಅರ್ಥ ಆಗಿದೆಯಲ್ಲ? ನೆಕ್ಸ್ಟ್ ಲಾಸ್ಟಿಗೆ ಬಂದರೆ ಸಂಭವನೀಯತೆ. ಸೊ ಇದು ಬಹಳಷ್ಟು ಈಸಿ ಮಕ್ಕಳು. ಒಂದು ದಾಳವನ್ನು ಒಂದು ಸಲ, ಒಂದು ದಾಳದಲ್ಲಿ ಎಷ್ಟು ಸಂಖ್ಯೆ ಎಷ್ಟಿರ್ತದೆ? 1 ರಿಂದ 6. ಸೊ n of S 6 ಇರ್ತದೆ. ಅವ್ರು ಹೇಳಿರೋದು ಅವಿಭಾಜ್ಯ ಸಂಖ್ಯೆಗಳು ಮೊದಲನೇದು. So A is equals to ಅವಿಭಾಜ್ಯ ಸಂಖ್ಯೆ ಯಾವುದಪ್ಪ? 1 ಅಂದರೆ ಆ ಸಂಖ್ಯೆಯಲ್ಲಿ ಬಿಟ್ಟರೆ, ಒಂದರಲ್ಲಿ ಬಿಟ್ಟರೆ ಯಾವ ಸಂಖ್ಯೆಯಲ್ಲೂ ಅದು ಡಿವೈಡ್ ಆಗಲ್ಲ. ಹಾಗಾಗಿ 2, 3, 5 ಇವು ಅವಿಭಾಜ್ಯ ಸಂಖ್ಯೆ. ಹಾಗಾಗಿ n of A is equal to 3 ಆಯಿತು. So P of A is equal to 3/6. So 1/2 ಆಯಿತು. ನೆಕ್ಸ್ಟ್ ಬೆಸ ಸಂಖ್ಯೆಗಳು ಕೇಳಿದ್ದಾರೆ, 1, 3, 5. ಹಾಗಾಗಿ ಎನ್ ಆಫ್ ಬಿ ಏನಾಗುತ್ತೆ? 3. So here also will get 1/2. So ಈ ರೀತಿಯ ನೀವು ಹಲವಾರು ಲೆಕ್ಕಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು. ಸೊ ಇದಿಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡಿ ಮಕ್ಕಳ, ಈಸಿಯಾಗಿ ಇದರೊಳಗಡೆನೆ ಲೆಕ್ಕಗಳು ನಿಮಗೆ ಬರ್ತವೆ, ನಂಬರ್ಸ್ ಅಷ್ಟು ಚೇಂಜ್ ಆಗಿರ್ತದೆ. ನೆಕ್ಸ್ಟ್ ಸೂತ್ರಗಳು, ಆಲ್ರೆಡಿ ಸೂತ್ರಗಳ ಮೇಲೆ ನಾನು ಮಾಡಿದ್ದೀನಿ ಮಕ್ಕಳ ವೀಡಿಯೋಸನ್ನು, ಯಾವೆಲ್ಲ ಸೂತ್ರಗಳನ್ನು ಓದ್ಕೊಬೇಕು ಅಂತ. ಸೊ ಇಲ್ಲೂ ಸಹ ನಿಮಗೆ ಜಸ್ಟ್ ಹಾಗೆ ಡಿಸ್ಪ್ಲೇಯನ್ನು ಮಾಡ್ತಾ ಹೋಗಿದ್ದೀನಿ ನೋಡಿ. ಇದಿಷ್ಟು ಸೂತ್ರಗಳನ್ನು ನೀವು ಕಾನ್ಸಂಟ್ರೇಷನ್ ಮಾಡಿ ಕಲ್ತ್ಕೊಳ್ಳಿ. ಇದಿಷ್ಟರೊಳಗಡೆ ನಿಮಗೆ ಅಟ್ಲೀಸ್ಟ್ ಡೈರೆಕ್ಟಾಗಿ ಒಂದು 2ರಿಂದ 3 ಸೂತ್ರಗಳನ್ನು ನಿಮಗೆ ಡೈರೆಕ್ಟಾಗಿ ಬರೀಲಿಕ್ಕೇ ಕೇಳಿರ್ತಾರೆ, ಅಥವಾ ನಿಮಗೆ ಕೆಲವೊಂದು ಇದ್ರ ಮೇಲೆ ಲೆಕ್ಕಗಳು ಇರ್ತವೆ. ಹಾಗಾಗಿ ಇದಿಷ್ಟು ನಿಮಗೆ ಬಹಳಷ್ಟು ಯೂಸ್ಫುಲ್ ಆಗುತ್ತೆ. ಇವತ್ತು ನಡೆಯುವಂಥ ಸರಣಿ ಎಕ್ಸಾಮ್ಗಳಿಗಿರ್ಬೋದು ಅಥವಾ ನಿಮ್ಮ ಪೂರ್ವಸಿದ್ಧತಾ ಪರೀಕ್ಷೆಗಳಿಗೆ, ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಇವು ಯೂಸ್ ಆಗ್ತವೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.